ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ YouTube channel Horatada Amrutha.
ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾಟಕ್ಕೆ ಕರುನಾಡಿನ ನೆಮ್ಮದಿಯೇ ಹಾಳಾಗಿ ಹೋಗಿದೆ. ಪುಂಡ ಪೋಖರಿಗಳ ಹುಡುಗಾಟಕ್ಕೆ ಬಡವರ ಮನೆ ಪ್ರಾಣ ಸಂಕಷ್ಟಕ್ಕೆ ಬಿದ್ದಿದೆ. ಈಗ ಇದೆಲ್ಲದಕ್ಕೂ ಬ್ರೇಕ್ ಬೀಳುವ ಕಾಲ ಸನ್ನಿಹಿತವಾಗಿದೆ. ಸರ್ಕಾರ ಈ ವಿಚಾರದಲ್ಲಿ ದೊಡ್ಡ ನಿರ್ಧಾರ ಕೈಗೊಳ್ಳಲು ಹೊರಟಿದೆ. ಮೈಕ್ರೋ ಫೈನಾನ್ಸ್ ಬಡವರ ಬೆನ್ನೇರಿದ ಬೇತಾಳ, ಸಾಲವೇ ಶೂಲವಾಗಿ ಜನ ಸಂಕಷ್ಟಕ್ಕೆ ಬಿದ್ದಿದ್ದಾರೆ. ರಾಜ್ಯದಲ್ಲಿ ಸಾಂಕ್ರಾಮಿಕ ರೀತಿ ಕಾಡ್ತಾ ಇರುವ ಬಡ್ಡಿ ಹೈದರ ಕಾಟಕ್ಕೆ ಹತ್ತಾರು ಜೀವಗಳು ಸಾವಿನ ಮನೆ ಸೇರಿದ್ದಾರೆ. ಸರ್ಕಾರದ ಎಚ್ಚರಿಕೆ ಬಳಿಕವೂ ಸಾಲದ ಸಾವುಗಳು ಕಮ್ಮಿ ಆಗ್ತಾ ಇಲ್ಲ. ಗೃಹ ಸಚಿವರ ತವರು ಜಿಲ್ಲೆಯಲ್ಲೂ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಅಮಾಯಕರು ಮನೆ ಮಠ ಮಾತ್ರವಲ್ಲ, ಪ್ರಾಣವನ್ನೇ ಬಿಡುವ ಹಂತಕ್ಕೆ ಹೋಗಿಬಿಟ್ಟಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿನಿಧಿಸುವ ಕೊರಟಗೆರೆ ತಾಲೂಕಿನಲ್ಲೇ ಮೈಕ್ರೋ ಫೈನಾನ್ಸ್ ಕಿರುಕುಳ ಪ್ರಕರಣ ಬೆಳಕಿಗೆ ಬಂದಿದೆ. ಹನುಮಂತಪುರ ಗ್ರಾಮದ ಮಂಗಳಮ್ಮ ಅನ್ನೋರ ಹೋಟೆಲ್ ಬಿಸಿನೆಸ್ಗಾಗಿ ಗ್ರಾಮೀಣ ಕೂಟದಲ್ಲಿ ಎರಡು ಲಕ್ಷ, ಎನ್ಎನ್ಟಿ ಫೈನಾನ್ಸ್ನಲ್ಲಿ ಎಪ್ಪತ್ತು ಸಾವಿರ ಮತ್ತು ಆಶೀರ್ವಾದ ಫೈನಾನ್ಸ್ನಲ್ಲಿ ಎಂಬತ್ತು ಸಾವಿರ ಸಾಲ ಪಡೆದಿದ್ದರು. ಆದರೆ ಹೋಟೆಲ್ ಲಾಸ್ ಆದ ಬಳಿಕ ಕುಟುಂಬವೆಲ್ಲ ಸೇರಿ ಕೂಲಿ ಮಾಡಿಕೊಂಡು ಸಾಲ ತೀರಿಸುತ್ತಿದ್ದರು. ನಿನ್ನೆ ಗ್ರಾಮೀಣ ಕೂಟಕ್ಕೆ ಸಾಲದ ಕಂತು ಕೊಡಬೇಕಾಗಿತ್ತು. ಆದರೆ ಆರ್ಥಿಕ ತೊಂದರೆಯಿಂದ ಸಾಧ್ಯವಾಗಿಲ್ಲ. ಹೀಗಾಗಿ ಸಾಲದವರು ಮನೆಗೆ ಬರ್ತಾರೆ ಅಂತ ಮಾನಕ್ಕೆ ಅಂಜಿದ ಮಹಿಳೆ ಮೂವತ್ತು ಬಿಪಿ ಮಾತ್ರೆಗಳನ್ನ ನುಂಗಿ ದುಡುಕಿನ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸರ್ಕಾರದ ಎಚ್ಚರಿಕೆಗೂ ಬಗ್ಗದ ಬಡ್ಡಿ ಹೈದರ ಕಾಟಕ್ಕೆ ಸರ್ಕಾರ ಕೊನೆಗೂ ಅಂಕುಶ ಹಾಕಲು ದಿಟ್ಟ ಹೆಜ್ಜೆ ಇರಿಸಿದೆ. ಇಂದು ಸಿಎಂ ನೇತೃತ್ವದಲ್ಲಿ ನಡೆಯುವ ಕ್ಯಾಬಿನೆಟ್ ಸಭೆಯಲ್ಲಿ ಈ ವಿಚಾರ ಗಂಭೀರತೆ ಪಡೆಯುವ ಸಾಧ್ಯತೆಗಳಿವೆ. ಬೆಂಗಳೂರಿನಲ್ಲಿ ಮಾತನಾಡಿದ ಗೃಹ ಸಚಿವ ಪರಮೇಶ್ವರ್ ಸುಮೋಟೋ ತೆಗೆದುಕೊಳ್ಳಲು ಪೊಲೀಸರಿಗೆ ಸೂಚಿಸಿದ್ದಾಗಿ ಹೇಳಿದ್ರು. ಇದನ್ನ ಕಂಟ್ರೋಲ್ ಮಾಡದೆ ಬಿಡೋದಿಲ್ಲ. ಡ್ರಾಫ್ಟ್ನಲ್ಲಿ ಡಿಸಿಪಿಗಳಿಗೆ ಹೆಚ್ಚು ಪವರ್ ಕೊಡಬೇಕು ಅನ್ನೋ ಪ್ರಸ್ತಾಪವಿದೆ ಎಂದ್ರು. ಅಷ್ಟಕ್ಕೂ ಇವತ್ತು ಕ್ಯಾಬಿನೆಟ್ನಲ್ಲಿ ಏನೆಲ್ಲ ಚರ್ಚೆ ಆಗಲಿದೆ, ಡ್ರಾಫ್ಟ್ನಲ್ಲಿ ಯಾವೆಲ್ಲ ಕ್ರಮಗಳ ಬಗ್ಗೆ ಉಲ್ಲೇಖ ಇದೆ ಅನ್ನೋದು ಗೊತ್ತಾಗಲಿದೆ. ಒಟ್ಟಾರೆ ಗೂಂಡಾಗಳ ರೀತಿ ವರ್ತಿಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳಿಗೆ ಆದಷ್ಟು ಬೇಗ ಅಂಕುಶ ಹಾಕದಿದ್ರೆ ಮತ್ತಷ್ಟು ಜೀವಗಳು ಬಲಿಯಾಗೋದ್ರಲ್ಲಿ ಅನುಮಾನವೇ ಇಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.